ಕೊಲೆ ಆರೋಪಿಗೆ ಜೀವಾವಧಿ ಶಿಕ್ಷೆ. ಕ್ಷುಲ್ಲಕ ಕಾರಣದಿಂದ ಆಗಿದ್ದ ಕೊಲೆ ಪ್ರಕರಣ. ತಾಲ್ಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕತ್ತರಿಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಲ್ಲಪ್ಪನಹಳ್ಳಿ ಗ್ರಾಮದಲ್ಲಿ 2020 ಸೆಪ್ಟೆಂಬರ್ 23ರಂದು ಕ್ಷುಲ್ಲಕ ಕಾರಣದಿಂದ ಯುವಕನೊಬ್ಬನ ಕೊಲೆಯಾಗಿತ್ತು. ಗ್ರಾಮಾಂತರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿ ನಗರದ ಹೆಚ್ಚುವರಿ ಜಿಲ್ಲಾ ಸತ್ರ ಮತ್ತು ಸೆಷನ್ಸ್ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿದ್ದರು. ಕಳೆದ 3 ವರ್ಷಗಳಿಂದ ನ್ಯಾಯಾಲಯದಲ್ಲಿ ಮೊಕದ್ದಮೆಯ ವಾದ ವಿವಾದ ನಡೆಯುತ್ತಿತ್ತು. ಅಂತಿಮವಾಗಿ ನ್ಯಾಯಾಧೀಶೆ ನಾಗವೇಣಿ ಆರೋಪಿಯನ್ನು ತಪ್ಪಿತಸ್ಥನು ಎಂದು ತೀರ್ಮಾನಿಸಿ ಜೀವಾವಧಿ ಶಿಕ್ಷೆಯನ್ನು ಹಾಗೂ 50,000 ದಂಡವನ್ನು ವಿಧಿಸಿ ತೀರ್ಪು ನೀಡಿದ್ದಾರೆ. ಉಲ್ಲಪ್ಪನಹಳ್ಳಿಯಲ್ಲಿ ಆರೋಪಿ ಚೇತನ್ ಮುನಿಕೃಷ್ಣ ಎಂಬ ಯುವಕನನ್ನು ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದನು. ಗ್ರಾಮದಲ್ಲಿ ಚೇತನ್ ಚಿಲ್ಲರೆ ಅಂಗಡಿ ನಡೆಸುತ್ತಿದ್ದನು. ಕೊಲೆಯಾಗಿರುವ ಮುನಿಕೃಷ್ಣ ಕಾಫಿ ಪುಡಿ ತರಲು ಅಂಗಡಿಗೆ ಹೋಗಿದ್ದ ಸಮಯದಲ್ಲಿ ಅಂಗಡಿ ಮುಂದೆ ಎಂಜಲು ಉಗಿದಿದ್ದ. ಎಂಜಲು ಉಗಿದಿದ್ದ ವಿಷಯವಾಗಿ ಚೇತನ್ ಮತ್ತು ಮುನಿಕೃಷ್ಣನ ನಡುವೆ ಜಗಳವಾಗಿತ್ತು. ಮಾತಿನ ಚಕಮಕಿ, ಕೈ ಕೈ ಮಿಲಾಯಿಸಿದ್ದರು. ಚೇತನ್ ಒಳಗಡೆ ಹೋಗಿ ಚಾಕು ತಂದು ಮುನಿಕೃಷ್ಣದ ಎದೆ ಮತ್ತು ಹೊಟ್ಟೆಗೆ 2ರಿಂದ 3 ಬಾರಿ ತಿವಿದಿದ್ದನು. ತೀವ್ರವಾಗಿ ಗಾಯಗೊಂಡಿದ್ದ ಮುನಿಕೃಷ್ಣನ ಪರಿಸ್ಥಿತಿ ಗಂಭೀರವಾಗಿತ್ತು. ಸ್ಥಳದಲ್ಲಿದ್ದ ಗ್ರಾಮಸ್ಥರು ಗಾಯಾಳುವನ್ನು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಸಾಗಿಸಿನ ಪ್ರಥಮ ಚಿಕಿತ್ಸೆ ಕೊಡಿಸಿದ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರಕ್ಕೆ ತೆರಳುತ್ತಿದ್ದಾಗ ಮೃತಪಟ್ಟಿದ್ದನು. ಮೃತನ ತಂದೆ ಮುನಿರಾಜು ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ದರು. ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ನಡೆಸಿದ್ದ ಗ್ರಾಮಾಂತರ ಠಾಣೆ ಪೊಲೀಸರು 2021ರ ಜನವರಿಯಲ್ಲಿ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಸಿದ್ದರು.
ಮುನಿಕೃಷ್ಣ ಅನ್ನೋವನ ಅಂಗಡಿ ಹತ್ರ ಹೋಗಿ ಟೀ ಕುಡ್ದಿದ್ದಾನೆ. ಟೀ ಕುಡ್ದಿದ ನಂತರ ಅಲ್ಲಿ ಉಗುಳಿದ್ದಾನೆ. ಉಗುಳೋ ವಿಷಯವಾಗಿ ಜಗಳ ಶುರುವಾಗಿ ಮುನಿಕೃಷ್ಣ ಅನ್ನೋನು ಅಲ್ಲೇ ಅಂಗಡಿಲಿದ್ದಂಥ ಒಂದು ಚಾಕು ತಗೊಂಡು ಅವನಿಗೆ ಇರಿದು ಆಸ್ಪತ್ರೆಗೆ ಕರ್ಕೊಂಡು ಹೋಗುವಾಗ ದಾರಿನಲ್ಲಿ ಆತ ಮೃತ ಆಗಿದ್ದಾನೆ.
ಸರ್, ಆರೋಪಿನ ಅರೆಸ್ಟ್ ಮಾಡಿದ್ದೀರಾ ಸರ್?
ಹೌದು, ಆರೋಪಿನ ಅರೆಸ್ಟ್ ಮಾಡಿ.
ಸರ್, ಈ ಮುಂದೆ ಏನಾದರೂ ಅವ್ರಿಗೆ ಏನಾದರೂ ಇತ್ತಾ ಸರ್? ಏನಾದರೂ ದ್ವೇಷ ಇತ್ತಾ ಸರ್ ಮುಂದೆ?
ಇಲ್ಲ, ಹಿಂದೆ ಏನು ದ್ವೇಷ ಇಲ್ಲ. ರೆಗ್ಯುಲರ್ ಆಗಿ ಅಲ್ಲಿ ಹೋಗಿ ಟೀ ಕುಡಿಯೋದು, ಹಾಯ್ ಬಾಯ್ ಥರ ಫ್ರೆಂಡ್ಸ್ ಕೂಡ ಇದ್ದರು ಅವರು. ಬಟ್ ಇವತ್ತು ಜಗಳ ಮಾಡಿಕೊಂಡು ಆಕ್ಸಿಡೆಂಟಲ್ ಆಗಿ ಈ ಪ್ರಕರಣ ಆಗಿದೆ.
ನಮ್ಮದು ಉಲುಪ್ನಳ್ಳಿ. ಅವನು ನಮ್ಮ ಚಿಕ್ಕಪ್ಪನ ಮಗ. ಡೈಲಿ ಅವ್ರ ಅಂಗಡಿ ಹತ್ರ ಟೀ ಕುಡೋಕೆ ಹೋಗ್ತಾ ಇದ್ದ ಅವನು, ಚೇತನ್ ಅಂಗಡಿ ಹತ್ರ. ಅಲ್ಲಿ ಇವನು ಎಂಜಲು ಉಗ್ದಿದ್ದಾನೆ ಟೀ ಕುಡಿಯೋಕೆ ಹೋಗಿ. ನಿನಗೆ ಒಂದು ಸತಿ ಅಲ್ಲ ನಾ ಹೇಳೋದು, ಉಗಿಬೇಡ ಅಂತೇಳಿ ಉಗಿಬೇಡ ಅಂತೇಳಿ ಚಾಕು ತಗೊಂಡು ಗಲ್ಪಟ್ಟಿ ಹಿಡ್ಕೊಂಡು ತಿವ್ದಾಕಿರೋದು ಚೈತನ್ ಒಬ್ಬನು. ದೇಶ ಯಾವುದೂ ಇಲ್ಲ ಅಷ್ಟೆ.